ಜಿಲ್ಲಾ ಸರ್ಕಾರಿ ನೌಕರರ ಸಂಘದ ನೂತನ ಅಧ್ಯಕ್ಷರಾಗಿ ಅಜಯ್ ಕುಮಾರ್ ಆಯ್ಕೆ ಅಭಿಮಾನಿಗಳಿಂದ ವಿಜಯೋತ್ಸವ ಕೋಲಾರ ಜಿಲ್ಲಾ ಸರ್ಕಾರಿ ನೌಕರರ ಸಂಘದ ಚುನಾವಣೆಯಲ್ಲಿ ನೂತನವಾಗಿ ಕಂದಾಯ ಇಲಾಖೆಯ ಅಜಯ್ ಕುಮಾರ್ ಬಣ ಗೆದ್ದು ಜಿಲ್ಲಾ ಶಾಖೆಗೆ ಆಯ್ಕೆಯಾಗಿದ್ದಾರೆ ಅಭಿಮಾನಿಗಳು ಪಟಾಕಿ ಸಿಡಿಸಿ ವಿಜಯೋತ್ಸವವನ್ನು ಆಚರಿಸಿದರು ನಗರದ ರೋಟರಿ ಕ್ಲಬ್ನಲ್ಲಿ ನಡೆದ ಚುನಾವಣೆಯಲ್ಲಿ ಅಜಯ್ ಕುಮಾರ್ ನಲವತ್ತೊಂದು ಮತಗಳನ್ನು ಪಡೆದು ವಿರೋಧಿ ಸುರೇಶ್ ಬಾಬು ಅವರನ್ನು ಮಣಿಸಿದರು ಸರ್ವೆ ಇಲಾಖೆಯ ಸುರೇಶ್ ಬಾಬು ಅವರು ಮೂವತ್ತು ಮತ ಪಡೆದು ಅಜಯ್ ವಿರುದ್ಧ ಅಪರಾಜಿತಗೊಂಡರು ಸಂದರ್ಭದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ನೂತನ ಅಧ್ಯಕ್ಷ ಅಜಯ್ ಕುಮಾರ್ ಅವರು ಇವತ್ತಿನ ಗೆಲುವಿನೊಂದಿಗೆ ಜವಾಬ್ದಾರಿ ಹೆಚ್ಚಿದೆ ಹಿಂದೆ ಐದು ವರ್ಷದಲ್ಲಿ ಸರಿಯಾಗಿ ಸಭೆಗಳು ನಡೆದಿಲ್ಲ ಮುಂದೆ ಹಾಗೆ ನಡೆಯದ ರೀತಿಯಲ್ಲಿ ಶಾಸಕಾಂಗ ಕಾರ್ಯಾಂಗ ಜೊತೆಗೆ ಹೋಗೋಣ ಅಂತ ನೌಕರರ ಭವನಕ್ಕೆ ಮೊದಲ ಸಭೆಯಲ್ಲಿ ತೀರ್ಮಾನ ಮಾಡೋಣ ಜೊತೆಗೆ ಮೂಲಭೂತ ಸೌಕರ್ಯಗಳನ್ನು ನೀಡಲು ಹಂತ ಹಂತವಾಗಿ ಹೋಗೋಣ ಎಂದರು ಸಂದರ್ಭದಲ್ಲಿ ಸರ್ಕಾರಿ ನೌಕರ ಸಂಘದ ಮಾಜಿ ಅಧ್ಯಕ್ಷ ಕೆ ಎನ್ ಮಂಜುನಾಥ್ ಸರ್ಕಾರಿ ನೌಕರರ ಸಂಘದ ನೂತನ ಖಜಾಂಚಿ ಮುರಳಿ ಮೋಹನ್ ರಾಜ್ಯ ಪರಿಷತ್ ಸದಸ್ಯ ಶ್ರೀನಿವಾಸ ರೆಡ್ಡಿ ಮಾಲೂರು ತಾಲೂಕು ಅಧ್ಯಕ್ಷ ಮುನೇಗೌಡ ಮುಳುಬಾಗಿಲು ಅಧ್ಯಕ್ಷ ಅರವಿಂದ್ ಮಾಜಿ ಪದಾಧಿಕಾರಿಗಳಾದ ಎಸ್ ಚೌಡಪ್ಪ ವಿಜಯ್ ಕೆ ಟಿ ನಾಗರಾಜ್ ಅಪ್ಪೇಗೌಡ ಶಿವಕುಮಾರ್ ಎಂ ನಾಗರಾಜ್ ಅನಿಲ್ ಕುಮಾರ್ ಶ್ರೀರಾಮ್ ಮುಖಂಡರಾದ ಮೈಲಂಡಹಳ್ಳಿ ಮುರುಳಿ ಜನಪರ ಜನಪನಹಳ್ಳಿ ನವೀನ್ ಮುಂತಾದವರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು ರಾಜ್ಯ ಸರ್ಕಾರಿ ನೌಕರರ ಸಂಘ ಕೋಲಾರ ಜಿಲ್ಲಾ ಶಾಖಾ ಇದಕ್ಕೆ ಜಿಲ್ಲಾಧ್ಯಕ್ಷರು ರಾಜ್ಯ ಪರಿಷತ್ ಮತ್ತು ಖಜಾಂಚಿ ಸ್ಥಾನಕ್ಕೆ ಚುನಾವಣೆಗಳು ನಡೆದಿತ್ತು ಈ ಚುನಾವಣೆಯಲ್ಲಿ ಅಜಯ್ ಕುಮಾರ್ ಜಿಲ್ಲಾಧ್ಯಕ್ಷರು ಹಾಗೂ ರಾಜ್ಯ ಪರಿಷತ್ಗೆ ಶ್ರೀನಿವಾಸ ರೆಡ್ಡಿ ಸರ್ ಹಾಗೂ ಖಜಾಂಚಿಗೆ ಮುರಳಿಮೋಹನ್ ಅವರು ಸಿಂಡಿಕೇಟ್ ಮೂರು ಮೂರು ಸ್ಥಾನಗಳನ್ನು ಜಯಭೇರಿಗೊಳಿಸಿದ್ದೇವೆ ಈ ನಿಟ್ಟಿನಲ್ಲಿ ನಾವು ಈ ದಿನದಿಂದ ಸಂಘಟನಾ ಶಕ್ತಿಯನ್ನು ತೋರಿಸ್ತೀವಿ ಈಗಾಗಲೇ ನಾವು ಈ ಹಿಂದೆ ಹೇಳಿದಂತೆ ನಮ್ಮ ಸಂಘದ ಭವನವನ್ನು ಸುಸಜ್ಜಿತವಾದ ಸಂಘದ ಭವನವನ್ನು ನಿರ್ಮಾಣ ಮಾಡುವ ನಿಟ್ಟಿನಲ್ಲಿ ಈ ಕೂಡಲೇ ಕೆಲಸ ಮಾಡ್ತೇವೆ ಹಾಗೂ ನೌಕರರ ಸ್ನೇಹಿ ಆಡಳಿತವನ್ನು ಏನು ನಾವು ಮಾತಾಡಬೇಕು ಅನ್ಕೊಂಡಿದೀವಿ ಎಲ್ಲ ನೌಕರರ ಸ್ನೇಹಿಯಂತೆ ಕೆಲಸ ಮಾಡಬೇಕಂತ ಈ ಮೂಲಕ ಕೆಲಸ ಮಾಡ್ತೇವೆ ಅಂತ ಹೇಳ್ಬಿಟ್ಟು ಈ ಮೂಲಕ ಹೇಳ್ತಾ ಇದ್ದೀವಿ ಮತ ನೀಡಿದ ಎಲ್ಲ ನಿರ್ದೇಶಕರುಗಳಿಗೆ ಈ ಮೂಲಕ ತಾಲೂಕು ಅಧ್ಯಕ್ಷರುಗಳಿಗೆ ಎಲ್ಲಾ ತಾಲೂಕು ಅಧ್ಯಕ್ಷಗಳಿಗೆ ಈ ಮೂಲಕ ಅಭಿನಂದನೆಗಳನ್ನು ತಿಳಿಸ್ತಾ ಇದ್ದೀನಿ ಸರ್ ಸಮಸ್ಯೆಗಳು ಸಾಕಷ್ಟು ರೀತಿ ಇದೆ ನಿಮ್ಮಲ್ಲಿ ಹೇಳೋಷ್ಟಿಲ್ಲ ಸೊ ಅದನ್ನು ಯಾವ ರೀತಿ ಸ್ಪಂದಿಸ್ತೀರಾ ಯಾವ ರೀತಿ ಬಗೆಹರಿಸ್ತೀರಾ ಸರ್ ಹಂತ ಹಂತವಾಗಿ ಎಲ್ಲ ಇದಕ್ಕೆ ಸ್ಪಂದನೆ ನೀಡಲಾಗುವುದು ಸರ್ ಸಾಕಷ್ಟು